ಒಂದು ಕೈ ಚಿನ್ಮಯ ಮುದ್ರೆಯಲ್ಲಿರಬೇಕು ಅಥವಾ ಜ್ಞಾನ ಮುದ್ರೆ ಅಂತ ಕರೀತಾರೆ ಅದಕ್ಕೆ. ಉಸಿರು ನಿಧಾನವಾಗಿ ಇಟ್ಕೊಂಡು ನಿಧಾನವಾಗಿ ನಮ್ಮ ದೇಹದಿಂದ ಹೊರಬರುವಂತ ಉಸಿರು ಬಿಸಿಯಾದ ಉಸಿರಾಗಿರ್ತದೆ. ಒಳಗೆ ಹಾಕಿಬಿಟ್ಟು ಅದರ ಮೇಲೆ ಬೆರಳನ್ನು ಹಾಕ್ಬೇಕು. ಹೆಬ್ಬೆರಳು ಒಳಗಡೆ ಇರಬೇಕು. ಆ ಹೆಬ್ಬೆರಳು ಒತ್ತಿದ ಬೆರಳುಗಳು ಈ ರೀತಿಯಾಗಿರ್ಬೇಕು. ಇದನ್ನ ಈ ಟೈಪ್ ಜೋಡಿಸ್ಬೇಕು. ಇದು ನಿಮಗೆ ಅನುಕೂಲವಾದಂಥ ಸ್ಥಳದಲ್ಲಿ ಈ ತರಡೆ ಜೋಡಿಸ್ಕೊಂಡು ನಿಂತ್ಕೋಬೇಕು. ಅಂದ್ರೆ ಏನಾದರೂ ಬಿಗಿದುಕೊಂಡಿದ್ರೆ ಸಡಿಲಾಗ್ತದೆ. ಇದಕ್ಕೆ ಸ್ನಾಯುಗಳ ಸಡಿಲಿಕೆಗೆ ಅತ್ಯಂತ ಉಪಯುಕ್ತವಾದಂತಹ ಒಂದು ಮುದ್ರೆ ಯಾವ್ದಪ್ಪ ಅಂದ್ರೆ ಬ್ರಹ್ಮ ಮುದ್ರೆ. ನಿಮ್ಮ ಲಕ್ಷ್ಯ ಎಲ್ಲಿರ್ಬೇಕಪ್ಪ ಅಂದ್ರೆ ನಿಮ್ಮ ಮನಸ್ಸು ಮುದ್ರೆಯ ಕಡೆಗೆ ಇರಬೇಕು. ಬ್ರಮರಿ ಪ್ರಾಣಾಯಾಮಕ್ಕೆ ನೀವು ಕೈಗಳನ್ನು ಜೋಡಿಸಿ ಓಂ ಒಳಗೆ ನೋಡಿ, ಬಾಯಿ ಸ್ವಲ್ಪ ಬರ್ಬೇಕು ಹೊರಗೆ. ಫಸ್ಟು ಮೇಲೆ ಒಂದು ಬೆರಳು, ಕೈಯನ್ನ ಬಿಡಿ, ಕಣ್ಣು ಯಾರು ತೆಗಿಬೇಡಿ. ನೆಕ್ಸ್ಟ್ ನಿಮ್ಮ ಚಿನ್ಮಯ ಮುದ್ರೆಯಲ್ಲಿ ನಿಮ್ಮ ಕೈಗಳನ್ನು ಜೋಡಿಸಿ, ಚಿನ್ಮಯ ಮುದ್ರೆ ಜೋಡಿಸ್ಬಿಟ್ಟು ನಿಧಾನವಾಗಿ ಧ್ಯಾನವನ್ನು ಮಾಡಬೇಕು. ನಿಮ್ಮ ದೇಹ ನೇರವಾಗಿರಬೇಕು, ಯಾವುದೂ ಹೊರಗ ಲಕ್ಷ್ಯ ಕೊಡಬಾರ್ದು. ನೀವು ಧ್ಯಾನ ಮುದ್ರೆಯಲ್ಲಿ ಇದ್ದಾಗ ಧ್ಯಾನ ಮಾಡ್ತಾ ಧ್ಯಾನದಲ್ಲಿ ನಿಮ್ಮ ಎರಡು ಕಣ್ಣಿನ ಮಧ್ಯ ಒಳಗಣ್ಣಿನಿಂದ ವೀಕ್ಷಣೆ ಮಾಡ್ತಾ ಇರ್ಬೇಕು ನಿಮ್ಮ ದೇಹ. ಹೆಚ್ಚು ಕಾಲ ಧ್ಯಾನ ಮಾಡುವಂಥ ಸ್ಥಿತಿಯಲ್ಲಿ ನಾವು ಇರುವುದನ್ನು ರೂಢಿಸಿಕೊಳ್ಬೇಕು.